Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ನಾಲ್ಕು ರೀತಿಯ ಬೇಬಿ ಕುಚ್ಚುಗಳನ್ನು ತೋರಿಸ್ತಾ ಇದ್ದೀನಿ. ಎಲ್ಲ ಸೀರೆಗೆ ಮ್ಯಾಚ್ ಆಗುತ್ತೆ. ಕ್ರೋಶ ಬರದೇ ಇರೋರು ಟ್ರೈ ಮಾಡಿ ನೋಡಿ. ಈ ಥರ ಕುಚ್ಚುಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 120 ಎಳೆ ಇದೆ. ಇದಕ್ಕೆ ಗಮ್ ಹಚ್ಚಿ ಈ ಥರ ಚೂಪಾಗಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದು ಕಂಪ್ಲೀಟಾಗಿ ಒಣಗಿದ ಮೇಲೆ ಯೂಸ್ ಮಾಡ್ಕೋಬೇಕು. ಹಾಗೆ ಹೋಲ್ ಹಾಕಲಿಕ್ಕೆ ನಾನು ಕ್ರೋಶ ನೀಡಲ್ನ ಯೂಸ್ ಮಾಡ್ಕೋತಿದ್ದೀನಿ. ಹಾಗೆ ನೋಡಿ, ಕುಚ್ಚನ್ನು ಕಟ್ಟಲಿಕ್ಕೆ ಜರಿ ಥ್ರೆಡ್ಡನ್ನು ನಾರ್ಮಲ್ ನೀಡಲ್ಗೆ ಪೋಣಿಸಿಟ್ಕೊಂಡಿದ್ದೀನಿ. 2 ಎಳೆ ಜರಿ ಥ್ರೆಡ್ಡು. ಓಕೆ, ಸ್ಟಾರ್ಟ್ ಮಾಡ್ಕೊಳ್ಳೋಣ. ಫಸ್ಟ್ ಡಿಸೈನು ಮೊದಲು ಈ ಥರ ಕ್ರೋಶ ನೀಡಲ್ನಿಂದ ಹೋಲ್ ಮಾಡ್ಕೊಳ್ಳಿ. ಹೋಲ್ ಮಾಡಿಕೊಂಡು ಈಗ ಕುಚ್ಚು ರೆಡಿ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ನಾನು ಬ್ಯಾಕ್ ಸೈಡಿಂದ ಈ ಥರ ಮೇಲ್ ತರ್ತೀನಿ. ನಿಮಗೆ ಕುಚ್ಚು ಎಷ್ಟು ಉದ್ದ ಬೇಕೋ ನೋಡ್ಕೊಳ್ಳಿ. ನೋಡಿಕೊಂಡು ಸಮವಾಗಿ ಈ ಥರ ಇಟ್ಕೋಬೇಕು. ನಾನು ಶಾರ್ಟಾಗಿ ಮಾಡ್ಕೋತಿದ್ದೀನಿ, ಅಂದರೆ ಪೂರ್ತಿ ಶಾರ್ಟೂ ಇಲ್ಲ, ಜಾಸ್ತಿ ಲಾಂಗ್ ಇಲ್ಲ, ಮೀಡಿಯಮ್ ಸೈಜಲ್ಲಿ. ಈ ಥರ ಬ್ಯಾಕ್ ಸೈಡಿಂದ ಈ ಥರ ನೀಡಲ್ನ ಚುಚ್ಕೊಂಡು ಮೇಲ್ಗಡೆ ತನ್ನಿ. ಈ ಜರಿ ಥ್ರೆಡ್ಡು ಸ್ವಲ್ಪ ಉಳಿಸ್ಕೋಬೇಕು ಈ ಥರ ಬ್ಯಾಕ್ ಸೈಡಲ್ಲಿ. ಅದಾದಮೇಲೆ ನಾನಿವಾಗ ಈ ಥರ ಲಾಕನ್ನು ಮಾಡ್ಕೋತೀನಿ. ಒಂದು ಲಾಕ್ ಮಾಡಿಕೊಂಡು ಒಂದು 3ರಿಂದ 4 ಸಾರಿ ಜರಿ ಥ್ರೆಡ್ಡನ್ನು ಕುಚ್ಚಿಗೆ ಸುತ್ಕೋತೀನಿ. ಈ ಥರ ಕುಚ್ಚಿಗೆ ಸುತ್ಕೊಳ್ಳಿ. ಸುತ್ಕೊಂಡ್ಮೇಲೆ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ನೀಡಲ್ನ ಚುಚ್ಚಿ ಜರಿ ಥ್ರೆಡ್ಡನ್ನು ಕೆಳಗಡೆ ತರಬೇಕು. ಕೆಳಗಡೆ ತಂದು ಸ್ವಲ್ಪ ಉದ್ದ ಬಿಟ್ಕೊಂಡು ಜರಿ ಥ್ರೆಡನ್ನು ಕಟ್ ಮಾಡ್ಕೊಳ್ಳಿ. ಈಗ ಕುಚ್ಚು ಸಮವಾಗಿ ತಗೊಂಡು ಕಟ್ ಮಾಡ್ಕೋಬೇಕು. ಈ ಟ್ರಿಮ್ಮರನ್ನು ಯೂಸ್ ಮಾಡ್ಕೊಳ್ಳಿ, ನೀಟಾಗಿ ಬರುತ್ತೆ ಕುಚ್ಚು ಕಟ್ ಮಾಡಲಿಕ್ಕೆ. ಈ ಥರ ಒಂದೇ ಸಾರಿ ಸಮವಾಗಿ ಹಿಡ್ಕೊಂಡು ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಬರಬೇಕು. ನೀಟಾಗಿ ಕಟ್ಟಾಗುತ್ತೆ, ಫಿನಿಶಿಂಗ್ ಕೂಡ ನೀಟಾಗಿ ಬರುತ್ತೆ. ಈ ಡಿಸೈನ್ನ ನೀವು ಹಾಫ್ ಇಂಚಿಗೂ ಮಾಡ್ಕೋಬೋದು, 1 ಇಂಚಿಗೂ ಕೂಡ ಮಾಡ್ಕೋಬೋದು. ನೋಡಿ, ತೋರಿಸ್ತಾ ಇದ್ದೀನಿ. ಈ ಥರ ಮೆಜರ್ಮೆಂಟ್ ಟೇಪಿಂದ ಮೊದಲೇ ನೀವು ಮಾರ್ಕನ್ನು ಮಾಡಿ ಇಟ್ಕೊಳ್ಳಿ. ಮೊದಲು ಸ್ಟಾರ್ಟಿಂಗಲ್ಲಿ ಒಂದು ಹಾಕ್ಕೊಂಡ್ಬಿಡಬೇಕು, ಅದಾದಮೇಲೆ ಮೆಜರ್ಮೆಂಟ್. ಈಗ ನಾನು 1 ಇಂಚ್ಗೆ ಮಾಡ್ಕೋತೀನಿ. ನಿಮಗೆ ಹತ್ರ ಹತ್ರ ಬೇಕು ಬೇಬಿ ಕುಚ್ಚು ಅಂದರೆ ನೀವು ಹಾಫ್ ಇಂಚಿಗೂ ಕೂಡ ಮಾಡ್ಕೋಬೋದು. ಓಕೆ, ಮತ್ತೆ ನಾನು ಈ ಥರ ಕ್ರೋಶ ನೀಡಲ್ನಿಂದ ಹೋಲನ್ನು ಮಾಡಿಕೊಂಡು ಈ ಥರ ಕುಚ್ಚನ್ನು ಬ್ಯಾಕ್ ಸೈಡಿಂದ ಮೇಲ್ ತಂದು ಸಮವಾಗಿ ತಗೋಬೇಕು. ನಮಗೆ ಎಷ್ಟು ಬೇಕೋ ನೋಡಿಕೊಂಡು ಸಮವಾಗಿ ಇಟ್ಕೊಳ್ಳಿ ಈ ಥರ. ಈಗ ಜರಿ ಥ್ರೆಡನ್ನು ಪೋಣಿಸಿ ಇಟ್ಕೊಂಡಿರೋ ನಾರ್ಮಲ್ ನೀಡಲ್ನ ತಗೋತೀನಿ. ಅದನ್ನು ಬ್ಯಾಕ್ ಸೈಡಿಂದ ಚುಚ್ಚಿ ಮೇಲ್ಗಡೆ ತರಬೇಕು. ನೀಡಲ್ ಸಮವಾಗಿ ತಗೊಂಡು ಬ್ಯಾಕ್ ಸೈಡಿಂದ ಈ ಥರ ಚುಚ್ಕೊಂಡು ಮೇಲ್ಗಡೆ ತನ್ನಿ. ಜರಿ ಥ್ರೆಡ್ ಸ್ವಲ್ಪ ಬಿಟ್ಕೊಳ್ಳಿ ಬ್ಯಾಕ್ ಸೈಡಲ್ಲಿ. ಈಗ ನೋಡಿ, ಈ ಥರ ಕೂಡ ನೀವು ಹಾಕ್ಕೋಬೋದು. ಲಾಕ್ ಹೂ ಕಟ್ತೀವಲ್ಲ ಆ ಥರ ಕೂಡ ಲಾಕನ್ನು ಮಾಡ್ಕೋಬೋದು. ಅದಾದಮೇಲೆ 3ರಿಂದ 4 ಸರಿ ಜರಿ ಥ್ರೆಡನ್ನು ಸುತ್ತಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ಈ ಥರ ಒಂದು ಸಲ ಮಾಡಿಕೊಂಡು ಮತ್ತೆ ನೀಡಲ್ನ ಮೇಲಿಂದ ಈ ಥರ ಚುಚ್ಚಿ ಕೆಳಗಡೆ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಎರಡು ಥರ ಕೂಡ ನೀವು ಲಾಕನ್ನು ಮಾಡ್ಕೋಬೋದು. ಈಗ ಫಸ್ಟ್ ಒಂದು ಕುಚ್ಚು ನಾನು ಎಷ್ಟು ಕಟ್ ಮಾಡ್ಕೊಂಡಿದ್ದೀನೋ ಅಷ್ಟೇ ಲೆಂತಲ್ಲಿ ಇದನ್ನು ಕೂಡ ಕಟ್ ಮಾಡ್ಕೊತೀನಿ. ಎರಡು ಕೂಡ ಸಮವಾಗಿ ಬರಬೇಕು. ಒಂದೊಂದು ಸರಿ ಹೆಚ್ಚು ಕಡಿಮೆ ಕಟ್ ಮಾಡಿಕೊಂಡಾಗ ಅದಾದಮೇಲೆ ನೀವು ನೀಟಾಗಿ ಕಟ್ ಮಾಡಿಕೊಂಡು ಫಿನಿಶಿಂಗ್ ಮಾಡ್ಕೋಬೋದು. ಈ ಥರ ಕಾಣಿಸ್ತಾ ಇದೆ ನೋಡಿ. ಹಾಫ್ ಇಂಚಿಗೂ ಕೂಡ ನೀವು ಮಾಡ್ಕೋಬೋದು. 1 ಇಂಚ್ ಅಂತೇನಿಲ್ಲ, ನಿಮಗೆ ಎಷ್ಟು ಡಿಸ್ಟೆನ್ಸ್ ಬೇಕು ಅಂದರೆ ಒಂದು ಕುಚ್ಚಾದಮೇಲೆ ಎಷ್ಟು ಗ್ಯಾಪ್ ಬೇಕೋ ನೀವು ನೋಡಿಕೊಂಡು ಮಾರ್ಕನ್ನು ಮಾಡ್ಕೊಳ್ಳಿ. ಈ ಡಿಸೈನ್ಗೆ ಒಂದು 300 ಅರೌಂಡ್ ಚಾರ್ಜ್ ಮಾಡ್ಕೋಬೋದು, ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೆಕೆಂಡ್ ಡಿಸೈನ್ನ ತೋರಿಸ್ತಿದ್ದೀನಿ ನೋಡಿ. ಮೊದಲು ಈ ಥರ ಕ್ರೋಶಾ ನೀಡಲ್ನಿಂದ ಹೋಲನ್ನು ಮಾಡ್ಕೊಳ್ಳಿ ಸೀರೆಗೆ. ಈ ಥರ ಹೋಲನ್ನು ಮಾಡಿಕೊಂಡು ಈ ಕುಚ್ಚನ್ನು ನಾನು ಮೇಲ್ಗಡೆ ತರ್ತೀನಿ. ಈ ಥರ ಮೇಲ್ಗಡೆ ತಂದು ಸಮವಾಗಿ ನೋಡ್ಕೊಳ್ಳಿ. ನಿಮ್ಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಸಮವಾಗಿ ಮಾಡ್ಕೊಳ್ಳಿ. ನಾನಿದು ಕುಚ್ಚನ್ನು ತುಂಬಾ ಶಾರ್ಟಾಗಿ ಮಾಡ್ಕೊತಿದ್ದೀನಿ. ಈಗ ಜರಿ ಥ್ರೆಡನ್ನು ಪೋಣಿಸಿಟ್ಕೊಂಡಿರೋ ನೀಡಲ್ನ ಬ್ಯಾಕ್ ಸೈಡಿಂದ ಚುಚ್ಚಿ ಮೇಲ್ಗಡೆ ತರ್ತೀನಿ. ತಂದು ಈ ಥರ ಸುತ್ಕೋತೀನಿ. ಮೊದಲು ನೀವು ಸ್ಟಾರ್ಟಿಂಗಲ್ಲಿ ಒಂದು 3ರಿಂದ 4 ಸರಿ ಸುತ್ತಕೊಂಡು ಕೂಡ ಅದಾದಮೇಲೂ ಕೂಡ ಲಾಕನ್ನು ಮಾಡ್ಕೋಬೋದು, ಅಥವಾ ಮೊದಲೇ ಲಾಕ್ ಮಾಡಿಕೊಂಡು ಅದಾದಮೇಲೆ ಜರಿ ಥ್ರೆಡನ್ನು ಕೂಡ ಸುತ್ಕೋಬೋದು. ಇವಾಗ ನೋಡಿ, ಇದಕ್ಕೆ ಒಂದು ಬೀಡನ್ನು ಹಾಕ್ತಾಯಿದ್ದೀನಿ. ಈ ಥರ ವೀಟ್ ಬೀಡನ್ನು ಯೂಸ್ ಮಾಡ್ಕೋತಿದ್ದೀನಿ. ಇದು ಈ ಥರ ಹಾಕಿದಾಗ ಜರುಗುತ್ತೆ ಕೈಯಲ್ಲಿ, ನೀವು ನಿಧಾನಕ್ಕೆ ಮಾಡ್ಕೊಳ್ಳಿ. ನೋಡಿ, ಈ ಥರ ಜರಿ ಥ್ರೆಡನ್ನು ಈ ಥರ ಸುತ್ತಕೊಂಡು ಈ ಬೀಡಿದೆಯಲ್ಲ, ಈ ಬೆರಳಿಂದ ಈ ಥರ ಟೈಟಾಗಿ ಇಟ್ಕೋಬೇಕು. ನೋಡಿ, ಈ ಥರ ಜರುಗುತ್ತೆ ಅದು. ಒಂದೆರಡು ಸಲ ಸುತ್ಕೊಳ್ಳೋವರೆಗೂ ಅಷ್ಟೇ ಆ ಥರ ಆಗುತ್ತೆ. ಅದಾದಮೇಲೆ ನೀವು ಒಂದೆರಡು ಸಲ ಜರಿ ಥ್ರೆಡನ್ನು ಸುತ್ಕೊಂಡ್ಮೇಲೆ ಅದು ಟೈಟಾಗಿ ಕೂಡುತ್ತೆ. ಇವಾಗ ನೋಡಿ, ಒಂದು 3ರಿಂದ 4 ಸರಿ ಸುತ್ತಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ನೀಡಲ್ನ ಚುಚ್ಚಿ ಕೆಳಗಡೆ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಈಗ ಕಟ್ ಮಾಡಿಕೊಂಡು ಇವಾಗ ಕುಚ್ಚನ್ನು ಸಮವಾಗಿ ತಗೊಂಡು ನಾವು ಕಟ್ ಮಾಡ್ಕೋಬೇಕು. ತುಂಬಾ ಶಾರ್ಟಾಗಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದನ್ನು ಹಾಫ್ ಇಂಚ್ಗೆ ಒಂದು ನೀವು ಮಾಡಿಕೊಂಡ್ರೆ, ಅಂದರೆ ಎರಡೆರಡು ಕಲರ್ನಲ್ಲಿ ಡಬಲ್ ಕಲರು ಎರಡೆರಡು ಕುಚ್ಚನ್ನು ಸೇಮ್ ಆಗಿ ಆ ಥರ ಮಾಡಿಕೊಂಡ್ರೆ ಸೀರೆ ಪೂರ್ತಿ ತುಂಬಾ ಚೆನ್ನಾಗಿ ಬರುತ್ತೆ ಈ ಡಿಸೈನ್. ಈಗ ಮತ್ತೊಂದು ಮಾಡಿಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಹಾಫ್ ಇಂಚು, ಒಂದು ಬೊಟ್ಟಕ್ಕಿಂತ ಇನ್ನೂ ಒಳಗಡೆನೇ ನಾನು ಹೋಲನ್ನು ಮಾಡ್ಕೊತಿದ್ದೀನಿ ಈ ಥರ. ಈ ರೆಡಿ ಇರೋ ಕುಚ್ಚನ್ನು ಈ ಥರ ಮೇಲ್ ತರಬೇಕು. ತಂದು ಶಾರ್ಟಾಗಿ ಈ ಥರ ಇಟ್ಕೋಬೇಕು. ನಿಮಗೆ ಶಾರ್ಟ್ ಕುಚ್ಚು ಬೇಕಂದರೆ ಬ್ಯಾಕ್ ಸೈಡಲ್ಲಿ ಜಾಸ್ತಿ ಬಿಡೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಶಾರ್ಟಾಗೇ ನೀವು ಬಿಟ್ಕೋಬೋದು. ಇಲ್ಲಾಂದರೆ ಕುಚ್ಚು ಸುಮ್ಮನೆ ವೇಸ್ಟ್ ಆಗುತ್ತೆ. ಇದಕ್ಕೆ ನೋಡಿ ಕುಚ್ಚನ್ನು ಕಟ್ಕೊಂಡಿದ್ದೀನಿ ಆಲ್ರೆಡಿ. ಈಗ ಈ ಬೀಡನ್ನು ಹಾಕ್ತಾಯಿದ್ದೀನಿ, ವೀಟ್ ಬೀಡು. ಇದು ಜರುಗುತ್ತೆ ಫ್ರೆಂಡ್ಸ್ ಹಾಕುವಾಗ ನೀವು ಸ್ವಲ್ಪ ಟೈಟಾಗಿ ಬೆರಳಿಂದ ಈ ಥರ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಜರುಗ್ತಾ ಇದೆ ಹಾಕ್ಕೊಳ್ಳುವಾಗ. ಒಂದು 2ರಿಂದ 3 ಸಾರಿ ನೀವು ಜರಿ ಥ್ರೆಡನ್ನು ಸುತ್ತಕೊಂಡ್ರೆ ಅದು ಟೈಟಾಗಿ ಕೂಡುತ್ತೆ.
ಈ ಥರ ಮಾಡಿಕೊಂಡ್ರೆ ನೋಡಿ ಇವಾಗ ಜರುಗೋದಿಲ್ಲ. ಈಗ ಒಂದು 3ರಿಂದ 4 ಸಾರಿ ಜರಿ ಥ್ರೆಡನ್ನು ಸುತ್ತಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡ್ಕೋಬೇಕು. ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಬೇಕಿದ್ದರೆ ಇಲ್ಲೂ ಕೂಡ ಲಾಕನ್ನು ಮಾಡ್ಕೊಳ್ಳಿ, ಇಲ್ಲಾಂದರೆ ಇಲ್ಲಿ ಬ್ಯಾಕ್ ಸೈಡಲ್ಲಿ ಈ ಥರ ಲಾಕನ್ನು ಮಾಡಿ ಮೇಲ್ಗಡೆಯಿಂದ ಚುಚ್ಚಿ ಕೆಳಗಡೆ ತಂದು ಜರಿ ಥ್ರೆಡನ್ನು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೋತೀನಿ. ಈಗ ಸಮವಾಗಿ ತಗೊಂಡು ಕುಚ್ಚನ್ನು ಕಟ್ ಮಾಡ್ಕೋಬೇಕು. ಫಸ್ಟ್ ಒನ್ ಎಷ್ಟು ಮಾಡ್ಕೊಂಡಿರ್ತೀವೋ ಅಷ್ಟೇ ಉದ್ದ ಇದನ್ನು ಕಟ್ ಮಾಡ್ಕೋಬೇಕು. ಅವಾಗ ಮಾತ್ರ ಡಿಸೈನ್ ನೀಟಾಗಿ ಫಿನಿಶಿಂಗ್ ಕೂಡ ಚೆನ್ನಾಗಿ ಬರುತ್ತೆ. ಎರಡು ಕುಚ್ಚುಗಳು ಸಮವಾಗಿ ಬರಬೇಕು. ನೋಡಿ ಈ ಥರ ಕಾಣಿಸ್ತಾ ಇದೆ. ಇದಕ್ಕೆ ಒಂದು 300 ಅರೌಂಡ್ ಚಾರ್ಜ್ ಮಾಡ್ಕೋಬೋದು. ಯಾಕಂದರೆ ಪಕ್ಕಪಕ್ಕದಲ್ಲೇ ಬರೋದ್ರಿಂದ ಕುಚ್ಚುಗಳು ಜಾಸ್ತಿಯಾಗಿ ಬರುತ್ತೆ. ಒಂದು 127 ದಾರದಿಂದ ಮಾಡಿಕೊಂಡ್ರೆ ಸಾಕು, ಈ ಕುಚ್ಚು ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ನೆಕ್ಸ್ಟ್ ಡಿಸೈನ್ನ ಕಂಟಿನ್ಯೂ ಆಗಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕ್ರೋಶ ಬರಲ್ಲ ಅಂದರೆ ಈ ಥರ ಡಿಸೈನ್ಗಳನ್ನು ಟ್ರೈ ಮಾಡಿ. ಓಕೆ, ಈ ಡಿಸೈನ್ಗೆ ನಾನು ಮೊದಲು ಈ ಥರ ಹೋಲನ್ನು ಮಾಡ್ಕೋತೀನಿ. ಇಲ್ಲಿ ಕ್ರೋಶ ನೀಡಲ್ ಅಂತ ಏನಿಲ್ಲ ಫ್ರೆಂಡ್ಸ್, ಯಾವುದಾದ್ರೂ ಚೂಪಾಗಿರೋ ನೀಡಲ್ನಿಂದ ಅಥವಾ ಡಬ್ಬಣದ ಸಹಾಯದಿಂದ ಮಾಡ್ಕೋಬೋದು ಹೋಲು. ಈ ಥರ ಹೋಲ್ ಮಾಡಿಕೊಂಡು ಅದರ ಒಳಗಡೆ ಈ ಥರ ಕುಚ್ಚನ್ನು ಹಾಕ್ತೀನಿ. ಒಂದೊಂದು ಸಾರಿ ಅದು ಬೇಗನೆ ಬರೋದಿಲ್ಲ, ಆವಾಗ ಇನ್ನೊಂದು ಸಾರಿ ನೀವು ಹೋಲನ್ನು ಮಾಡ್ಕೋಬೋದು. ಈಗ ನೋಡಿ ಈ ಥರ ಸ್ಕ್ವೇರ್ ಶೇಪ್ ಒಂದು ಬೀಡನ್ನು ಅದರೊಳಗಡೆ ಹಾಕ್ತಾಯಿದ್ದೀನಿ. ಕುಚ್ಚು ಒಳಗಡೆ ಹಾಕಿದ್ದೀನಿ. ಈ ಬೀಡ್ ಮೂಲೆ ಇದೆಯಲ್ಲ ಅದು ಕರೆಕ್ಟಾಗಿ ಮಿಡಲ್ನಲ್ಲಿ ಬರಬೇಕು. ಈ ಥರ ಮಿಡಲ್ನಲ್ಲಿ ಬಂದು ಈ ಥರ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಟೈಟಾಗಿ ಮೇಲ್ಗಡೆ ಬೀಡನ್ನು. ಜಾಸ್ತಿ ಟೈಟಾಗಿ ಹಿಡಿಲಿಕ್ಕೆ ಹೋಗಬೇಡಿ, ಈ ಬೀಡು ತುಂಬ ಸ್ಮೂತಾಗಿರುತ್ತೆ, ಒಡೆದೋಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಅದು ಅಲ್ಗಾಡಬಾರ್ದು, ಆ ಥರ ಟೈಟಾಗಿ ಇಟ್ಕೊಂಡ್ರೆ ಸಾಕು. ಈಗ ನಾರ್ಮಲ್ಲಾಗಿ ಜರಿ ಥ್ರೆಡ್ಡಿಂದ ಯಾವ ಥರ ಕುಚ್ಚನ್ನು ಕಟ್ತೀನೋ ಆ ಥರ ನಾನು ಕುಚ್ಚನ್ನು ಹಾಕ್ತೀನಿ. ಇದಕ್ಕೆ ಲಾಕ್ ಮಾಡ್ಕೊಂಡ್ಮೇಲೆ ಒಂದು 3ರಿಂದ 4 ಸಾರಿ ಜರಿ ಥ್ರೆಡನ್ನು ಸುತ್ತಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡ್ಕೋತೀನಿ. ಇವಾಗ ಕುಚ್ಚು ಮೇಲ್ಗಡೆಯಿಂದ ಈ ಥರ ನೀಡಲ್ನ ಚುಚ್ಚಿ ಕೆಳಗಡೆ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಇವಾಗ ಕುಚ್ಚು ಸಮವಾಗಿ ನೋಡ್ಕೊಳ್ಳಿ, ನಿಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕುಚ್ಚನ್ನು ಕಟ್ ಮಾಡ್ಕೊಳ್ಳಿ. ನಾನು ಮೀಡಿಯಮ್ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ, 1 ಇಂಚ್ಗಿಂತ ಸ್ವಲ್ಪ ಕಡಿಮೆ ಇದೆ. ಇವಾಗ ಈ ಬೀಡನ್ನು ಈ ಥರ ಮುಂದ್ಗಡೆ ಹಾಕ್ತೀನಿ ನೋಡಿ, ಈ ಥರ ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಸೀರೆ ಪೂರ್ತಿ ನೀವು ಈ ಥರ ಡಬಲ್ ಕಲರ್ನಲ್ಲಿ ಮಾಡಿಕೊಂಡ್ರೆ ಡಿಸೈನ್ ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇನ್ನೊಂದು ಮಾಡಿ ತೋರಿಸ್ತೀನಿ ನಿಮಗೆ. ಪಕ್ಕದಲ್ಲೇ ಒಂದು ಬೊಟ್ಟಷ್ಟು ಡಿಸ್ಟೆನ್ಸ್ ಬಿಟ್ಕೊಂಡು ಹೋಲನ್ನು ಮಾಡ್ಕೋತೀನಿ. ನೀವು ಪ್ರತಿ ಸರಿ ನಿಮಗೆ ಮಾರ್ಕ್ ಮಾಡ್ಕೊಳ್ಳಿಕ್ಕೆ ಅಂದರೆ ಮೆಜರ್ಮೆಂಟ್ ಮಾಡಲಿಕ್ಕೆ ಆಗಿಲ್ಲ ಟೇಪಿಂದ ಅಂದರೆ ಈ ಥರ ಬೊಟ್ಟಿಂದನೇ ನೀವು ಕರೆಕ್ಟಾಗಿ ಮೆಜರ್ಮೆಂಟ್ನ ಮಾಡಿಕೊಂಡು ಕುಚ್ಚನ್ನು ಕಟ್ಕೋಬೋದು. ಈ ಥರ ಹೋಲ್ ಒಳಗಡೆ ಕುಚ್ಚನ್ನು ತಂದು ಅದರ ಒಳಗಡೆ ಒಂದು ಸ್ಕ್ವೇರ್ ಶೇಪ್ ಬೀಡನ್ನು ಹಾಕ್ತಾಯಿದ್ದೀನಿ. ಸೇಮ್ ಫಸ್ಟ್ ಒನ್ ಯಾವ ಥರ ಮಾಡಿಕೊಂಡು ಈ ಥರ ಮೂಲೆ ಕರೆಕ್ಟಾಗಿ ಬರಬೇಕು. ಈ ಕುಚ್ಚು ಒಳಗಡೆ ಈ ಥರ ಮೂಲೆ ಇಟ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಇವಾಗ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೋತೀನಿ.
ನಿಮಗೆ ಜರಿ ಥ್ರೆಡ್ ದಪ್ಪವಾಗಿ ಕಾಣಿಸ್ಬೇಕಂದ್ರೆ 4 ಎಣೆ ಪೋಣಿಸ್ಕೊಂಡು ಒಂದು 3 ಸರಿ ಸುತ್ತಕೊಂಡ್ರೆ ಸಾಕು, ತುಂಬಾ ದಪ್ಪವಾಗಿ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಒಂದು 3ರಿಂದ 4 ಸಾರಿ ನಾನು ಸುತ್ಕೋತೀನಿ ಈ ಥರ. ಈ ಥರ ಸುತ್ತಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಒಂದು ಸಲ ಈ ಥರ ನೀಡಲ್ನ ಹಾಕಿ ಹೊರಗಡೆ ತೆಗೆದು ಮೇಲ್ಗಡೆಯಿಂದ ಚುಚ್ಚಿ ಕೆಳಗಡೆ ತರ್ತೀನಿ ಜರಿ ಥ್ರೆಡ್ಡು. ನೀಡಲ್ನ ತಂದು ಈಗ ನೋಡಿ ಈ ಥರ ಸಿಕ್ಕಾಕೊಂಡಾಗ ಈ ಥರ ನೀಡಲ್ನಿಂದ ಈ ಥರ ಬಿಡಿಸ್ಕೋಬೇಕು. ಈಗ ಸಮವಾಗಿ ತಗೊಂಡು ಕುಚ್ಚನ್ನು ಕಟ್ ಮಾಡ್ಕೋತೀನಿ. ಇದು ಫಸ್ಟ್ ಒನ್ ಎಷ್ಟು ಉದ್ದ ಮಾಡ್ಕೊಂಡಿದ್ದೀನೋ ಅಷ್ಟೇ ಉದ್ದ ಕಟ್ ಮಾಡ್ಕೋತೀನಿ ಇದನ್ನು ಕೂಡ ನಾನು. ಈಗ ಇದನ್ನು ಈ ಥರ ಮುಂದ್ಗಡೆ ಮಾಡ್ಕೋತೀನಿ ಬೀಡು. ನೋಡಿ ಈ ಥರ ಕಾಣಿಸ್ತಿದೆ. ಇದನ್ನು ಡಬಲ್ ಕಲರ್ನಲ್ಲಿ ಮಾಡ್ಕೊಳ್ಳಿ, ಅಂದರೆ ಮಲ್ಟಿ ಕಲರ್ ಇದ್ದರೆ ಇನ್ನೂ ಜಾಸ್ತಿ ಕೂಡ ಮಾಡ್ಕೋಬೋದು. ಈ ಡಿಸೈನ್ಗೆ ಒಂದು 300 ಅರೌಂಡ್ ಕೂಡ ಚಾರ್ಜ್ ಮಾಡ್ಕೋಬೋದು, ಜಾಸ್ತಿ ಕಡಿಮೆ ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ನೆಕ್ಸ್ಟ್ ಫೋರ್ತ್ ಡಿಸೈನ್ನ ಕಂಟಿನ್ಯೂ ಆಗಿ ತೋರಿಸ್ತಾ ಇದ್ದೀನಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೋಡಿ ಇದಕ್ಕೂ ಕೂಡ ನಾನು ಈ ಥರ ಒಂದು ಹೋಲನ್ನು ಮಾಡ್ಕೋತಾ ಇದ್ದೀನಿ. ಒಂದು ಹೋಲನ್ನು ಮಾಡಿಕೊಂಡು ಈ ಕುಚ್ಚನ್ನು ಈ ಥರ ಮೇಲ್ಗಡೆ ತರ್ತೀನಿ. ಇದು ನೋಡಿ ತುಂಬಾ ಶಾರ್ಟಾಗಿ ಮಾಡ್ಕೊಳ್ತಾ ಇರೋದು. ಈ ಥರ ಕುಚ್ಚು ಕೂಡ ನೀವು ವೇಸ್ಟ್ ಮಾಡ್ಕೋಬಾರ್ದು ಫ್ರೆಂಡ್ಸ್, ಇದರಿಂದನೂ ಕೂಡ ನೀವು ಕುಚ್ಚನ್ನು ಹಾಕ್ಕೋಬೋದು. ಅಂದರೆ ಸೀರೆಗೆ ಹಾಕುವಾಗ ಇಷ್ಟು ಉಳಿದ್ರೆ ಅದು ಬರಲ್ಲ ಅಂತ ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ, ಯಾವುದಕ್ಕಾದರೂ ಯೂಸ್ ಆಗುತ್ತೆ, ಹಾಗೆ ಇಟ್ಟಿರಬೇಕು ಈ ಥರ ಕುಚ್ಚುಗಳನ್ನು. ನೋಡಿ ಈಗ ನಾರ್ಮಲ್ಲಾಗಿ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೊಂಡಲ್ಲ ಈ ಥರ ಲಾಕನ್ನು ಮಾಡ್ಕೋತೀನಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಕುಚ್ಚನ್ನು ಕಟ್ಕೋಬೋದು, ಹೀಗೆ ಅಂತ ಏನಿಲ್ಲ. ಇದಕ್ಕೆ ನಾನು ಈ ಥರ ಒಂದು ಲೀಫ್ ಬೀಡನ್ನು ಆ್ಯಡ್ ಮಾಡ್ಕೋತಿದ್ದೀನಿ. ಇದು ಕೂಡ ಅಷ್ಟೇ ಬೀಡು ಜರುಗುತ್ತೆ. ಒಂದೆರಡು ಸಾರಿ ಜರಿ ಥ್ರೆಡ್ಡನ್ನು ಸುತ್ಕೊಳ್ಳೋವರೆಗೂ ಸ್ವಲ್ಪ ಟೈಟಾಗಿ ನೀವು ಹಿಡ್ಕೋಬೇಕಾಗತ್ತೆ ಅದನ್ನು. ಈಗ ಒಂದು 3ರಿಂದ 4 ಸಾರಿ ಈ ಥರ ಜರಿ ಥ್ರೆಡ್ಡನ್ನು ಸುತ್ಕೊಂಡ್ಬಿಡಿ. ಸುತ್ತಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡ್ಕೊಳ್ಳಿ ಡಿಸೈನು. ಕುಚ್ಚನ್ನು ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ಈ ಥರ ನೀಡಲ್ನ ಚುಚ್ಚಿ ಕೆಳಗಡೆ ತಂದು ಜರಿ ಥ್ರೆಡ್ಡನ್ನು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಇವಾಗ ಕುಚ್ಚನ್ನು ನೋಡಿ ನಾನು ತುಂಬಾ ಶಾರ್ಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಈ ಡಿಸೈನ್, ನೋಡಲಿಕ್ಕೂ ಕೂಡ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೋಡಿ ಈ ಥರ ಕಾಣಿಸುತ್ತೆ. ನೀವು ಪೂರ್ತಿ ಸೀರೆಗೆ ಈ ಥರ ಮಲ್ಟಿ ಕಲರ್ನಲ್ಲಿ ಮಾಡಿಕೊಂಡಾಗ ಅದು ಕೂಡ ಪಕ್ಕಪಕ್ಕದಲ್ಲೇ ಮಾಡ್ಕೊಳ್ಳಿ. ಈ ಥರ ಕುಚ್ಚು ಒಂದು ಹಾಫ್ ಇಂಚ್ಗಿಂತ ಒಳಗಡೆ ಅಥವಾ ಹಾಫ್ ಇಂಚ್ಗೆ ಒಂದು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಸೀರೆ ಪೂರ್ತಿ. ನೋಡಿ ಈ ಥರ ಎರಡೂ ಕೂಡ ನಾನು ಶಾರ್ಟಾಗಿ ಇರುವಂಥ ಕುಚ್ಚಿಂದನೇ ತೋರಿಸಿರೋದು ನಿಮಗೆ. ಒಂದು ಇಂಚ್ಗಿಂತ ಸ್ವಲ್ಪ ಜಾಸ್ತಿ ಇದೆ ಅದು ಕುಚ್ಚು, 2 ಇಂಚ್ಗೆ ಕಡಿಮೆ ಇದೆ ಅಷ್ಟೇ, ಅದರಿಂದ ನಾನು ತೋರಿಸಿರೋದು. ಇವಾಗ ನೋಡಿ ಈ ಥರ ಕುಚ್ಚನ್ನು ಕಟ್ಕೋತೀನಿ. ನಾರ್ಮಲ್ಲಾಗಿ ಯಾವ ಥರ ಜರಿ ಥ್ರೆಡ್ಡಿಂದ ಕಟ್ತೀವೋ ಆ ಥರ ಕುಚ್ಚನ್ನು ಕಟ್ಕೊಳ್ಳಿ ಮೊದಲು. ಅದಾದಮೇಲೆ ಇದಕ್ಕೆ ನಾನು ಒಂದು ಲಾಕನ್ನು ಮಾಡ್ಕೋತೀನಿ. ಈಗ ಲೀಫ್ ಬೀಡನ್ನು ಆ್ಯಡ್ ಮಾಡ್ಕೋತೀನಿ.
ಈ ಲೀಫ್ ಬೀಡನ್ನು ಹಾಕಿ ಸೇಮ್ ಫಸ್ಟ್ ಒನ್ ಮಾಡ್ಕೊಂಡನಲ್ಲ ಅದೇ ಥರ ಇಲ್ಲೂ ಕೂಡ ಒಂದು 3ರಿಂದ 4 ಸಾರಿ ಜರಿ ಥ್ರೆಡನ್ನು ಸುತ್ತಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡ್ಕೋತೀನಿ. ಇವಾಗ ಕುಚ್ಚು ಮೇಲ್ಗಡೆಯಿಂದ ನೀಡಲ್ನ ಚುಚ್ಚಿ ಕೆಳಗಡೆ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋಬೇಕು. ಜರಿ ಥ್ರೆಡನ್ನು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡಬೇಕು. ಈ ಥರ ಬಿಟ್ಟು ಕಟ್ ಮಾಡಿ ಇದು ಕೂಡ ಫಸ್ಟ್ ಒನ್ ಎಷ್ಟು ಉದ್ದ ಮಾಡ್ಕೊಂಡಿದ್ದೀನೋ ಕುಚ್ಚು ಕಟ್ಟು ಅಷ್ಟೇ ಉದ್ದ ಇದನ್ನು ಕಟ್ ಮಾಡ್ಕೋತೀನಿ ಶಾರ್ಟಾಗಿ. ಈ ಥರ ನೀವು ಸೀರೆ ಪೂರ್ತಿ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ ಕುಚ್ಚುಗಳು. ಇದಕ್ಕೆ ಒಂದು 300 ಅರೌಂಡ್ ಚಾರ್ಜಸ್ ಮಾಡ್ಕೋಬೋದು ಫ್ರೆಂಡ್ಸ್, ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ಲೀಫ್ ಬೀಡ್ ಬದಲು ಯಾವುದಾದ್ರೂ ಚಿಕ್ಕ ಬೀಡ್ ಕೂಡ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಹಾಫ್ ಇಂಚ್ ಇದೆ ಅಷ್ಟೇ, ತೋರಿಸ್ತಿದ್ದೀನಲ್ಲ, ಹಾಫ್ ಇಂಚ್ ಇದೆ ಇದು ಕುಚ್ಚು. ಉದ್ದ ಅಂದರೆ ಉದ್ದನೂ ಹೇಳ್ತಿದ್ದೀನಿ ನಿಮಗೆ, ಡಿಸ್ಟೆನ್ಸ್ ಕೂಡ ಹಾಫ್ ಇಂಚನ್ನೇ ಮಾಡ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಚಿಕ್ಕದಾಗಿ ಮಾಡಿಕೊಂಡಾಗ 1 ಇಂಚಿಗೆ ಒಂದು ಹಾಕಿದರೆ ಚೆನ್ನಾಗಿ ಕಾಣಿಸೋದಿಲ್ಲ. ಓಕೆ ಫ್ರೆಂಡ್ಸ್, ನೋಡಿ ಇವತ್ತಿನ ಈ 4 ಡಿಸೈನ್ಗಳು ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಕ್ರೋಶ ಬರದೇ ಇರೋರು ಈ ಥರ ಡಿಸೈನ್ಸ್ಗಳನ್ನು ಟ್ರೈ ಮಾಡಿ ಮನೆಯಲ್ಲೇ ಕುಳಿತು ಅರ್ನ್ ಮಾಡ್ಕೋಬೋದು ಫ್ರೆಂಡ್ಸ್. ನೀವು 4 ಡಿಸೈನ್ಗಳು ಸಿಂಪಲ್ ಆಗಿದೆ, ಬೇಗನೆ ಕಂಪ್ಲೀಟ್ ಮಾಡ್ಕೋಬೋದು. ನಿಮಗೆ ಟೈಮ್ ಇದ್ದರೆ ಒಂದೇ ದಿನದಲ್ಲಿ ಈ 4 ಡಿಸೈನ್ಗಳನ್ನು ನೀವು ಕಂಪ್ಲೀಟ್ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬಾ ಈಸಿಯಾಗಿ ಮಾಡ್ಕೊಳ್ಳುವಂತಹ ಡಿಸೈನ್ಸ್ಗಳು. ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. Thank you friends, thank you for watching.